ಮತ್ತೆ ಇವತ್ತು ಇಪ್ಪತ್ತು ಇಪ್ಪತ್ತು ಮಹಿಳೆಯರಿಗೆ ಅದಕ್ಕೆ ಯಂತ್ರ ಮತ್ತೆ ಇನ್ನು ಹದಿನೈದು ಗುಲ್ಬರ್ಗಲ್ಲೇ ವಿತರಣೆ ಮಾಡ್ಬೇಕಂತ ಇದೆ ಇದು ಯಾಕೆ ಕೊಡ್ತಾ ಇದೆ ಅಂತ ಅಂದ್ರೆ ನೀವೆಲ್ಲ ನೀವು ಮನೆಯಲ್ಲಿ ಕೆಲ್ಸ ಮಾಡಿ ತಮ್ಮ ತಾವೇ ನಿಂತ್ಕೋಬೇಕು ಸ್ವಾವಲಂಬನಿ ಆಗ್ಬೇಕು ಅಂತ ಇದೊಂದು ಯೋಜನೆ ಇದೆ ಎಲ್ಲ ತಾವು ಉಪಯೋಗ ತಗೊಳ್ಳಿ ಈ ತರ ಉಪಯೋಗ ತಗೊಂಡ್ರೆ ಇವಾಗ ಮೂವತ್ತೈದು ಬಂದಿದೆ ನಮ್ಗೆಲ್ಲಾ ಒಳ್ಳೆ ರೀತಿಯಲ್ಲಿ ಉಪಯೋಗ ಆದ್ರೆ ಇನ್ನು ಮುಂದಿನ ದಿನ ಐವತ್ತಾದ ಐವತ್ತು ಕೊಡ್ತಾರೆ ಅದಕ್ಕೆ ನಮಗೆಲ್ಲ ಅನುಕೂಲ ಆಗುತ್ತೆ ನೀವು ಉಪಯೋಗ ತಗೋಬೇಕು ಇನ್ನು ಬೇರೆ ಏನಾದ್ರೂ ಇದ್ರೆ ಬಂದ್ ಕೇಳಿ ಯಾಕಂದ್ರೆ ಮಹಿಳೆಯರು ನಮ್ಮ ದೇಶಕ್ಕೆ ಮಹಿಳೆಯರ ಅಭಿವೃದ್ಧಿ ಆದರೆ ನಮ್ಮ ದೇಶಕ್ಕೆ ಒಳ್ಳೇದಾಗತ್ತೆ ಅಂತ ನರೇಂದ್ರ ಮೋದಿಜಿ ಅವ್ರದ್ದು ಇದಕ್ಕನಸು ಅದಕ್ಕೆ ಮೂವತ್ ಮೂರು ಪರ್ಸೆಂಟ್ ರಿಸರ್ವೇಶನ್ ಮಹಿಳೆಯರಿಗೆ ಮಾಡಿದ್ದಾರೆ ಅದಕ್ಕೆ ತಾವು ಉಪಯೋಗ ತಗೊಳ್ಳಿ ಯಾಕೆ ಮಹಿಳೆ ಯಾರಿಗಿಂತ ಕಮ್ಮಿ ಇಲ್ಲ ಎಲ್ಲ ಮಹಿಳೆಯರು ತಾಯಿ ರೂಪ ತಾಯಿ ದೇವಿ ರೂಪ ಸ್ವರೂಪ ತಾವುಗಳಿದ್ದೀರಾ ಅದಕ್ಕೆ ತಾವು ಉಪಯೋಗ ತಗೊಳ್ಳಿ ಎಲ್ಲರೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಮ್ಮ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಸಾಲಿನ ಮೂವತ್ತೇಳು ಫಲಾನುಗೆ ಅಂತ ವಿತರಣಾ ಕಾರ್ಯಕ್ರಮ ಇತ್ತು ಮಾನ್ಯ ಅಧ್ಯಕ್ಷರಾದ ಅವಿನಾಶ್ ಡಾಕ್ಟರ್ ಅವಿನಾಶ್ ಜಾಧವ್ ಅವರ ಅಧ್ಯಕ್ಷತೆಯಲ್ಲಿ ಇವೆಲ್ಲ ಫಲಾನುಭವಿಗಳೇ ಆಯ್ಕೆ ಆಗಿತ್ತು ಆ ಫಲಾನುಭವಿಗಳ ಆಯ್ಕೆಯು